ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ ಬನ್ನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಮಗೇನಾದರೂ ಎಲ್ಲಿಗಾದರೂ ಹೋದಾಗ ಅಥವಾ ಯಾವಾಗಲಾದ್ರೂ ನಮಗೆ ಅಂದರೆ ಎಲ್ಲಿಗಾರ ಹೋದಾಗ ಈ ರೀತಿಯಾಗಿರುವಂತಹ ವೀಳ್ಯದೆಲೆ ಅಡಿಕೆ ಸುಣ್ಣ ಅಥವಾ ವೀಳ್ಯದೆಲೆ ಅಡಿಕೆ ನಮಗೇನಾದ್ರೂ ಅಕಸ್ಮಾತಾಗಿ ನಮಗೆ ಸಿಕ್ಕರೆ ಏನು ಫಲ, ಒಳ್ಳೆಯದು ಕೆಟ್ಟದ್ದು, ಅಥವಾ ಅದನ್ನು ಏನು ಮಾಡಬೇಕು, ನಾವು ಸಿಕ್ಕಿರುವಂಥದ್ದನ್ನು ನಾವು ಏನು ಮಾಡಬೇಕು ಅನ್ನೋದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹೌದು, ಈ ಒಂದು ವೀಳ್ಯದೆಲೆ ಅಡಿಕೆ ಅನ್ನುವಂಥದ್ದು ಒಂದು ನಾವು ಹೇಳಲೇಬೇಕಾಗಿಲ್ಲ. ಈ ವೀಳ್ಯದೆಲೆ ಅಡಿಕೆ ಇಲ್ಲದೆ ಒಂದು ಯಾವುದೇ ಒಂದು ಶುಭ ಕಾರ್ಯಗಳಾಗಿರ್ಬೋದು, ಪೂಜೆ ಪುನಸ್ಕಾರಗಳು ಏನೊಂದೂ ಸಹ ನಡೆಯೋದಿಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಮಹತ್ವವಿದೆ ವೀಳ್ಯದೆಲೆಗೆ, ಅಷ್ಟೊಂದು ವೀಳ್ಯದೆಲೆ ಅಡಿಕೆಗೆ ಅಷ್ಟೊಂದು ಮಹತ್ವವಿದೆ. ಹಾಗಾಗಿಬಿಟ್ಟು ಇದನ್ನು ಒಂದು ಮಂಗಳಕರ ದ್ರವ್ಯ ಅಂತ ಕರೀತಾರೆ. ವೀಳ್ಯದೆಲೆಯಲ್ಲಿ ಒಂದು ದೇವಾನು ದೇವತೆಗಳು ವಾಸವಿರ್ತಾರೆ ಸ್ನೇಹಿತರೆ. ಆ ಒಂದು ವಿಡಿಯೋವನ್ನು ನಾನು ಶೇರ್ ಮಾಡಿದ್ದೀನಿ, ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ ನೀವು. ದೇವಾನು ದೇವತೆಗಳು ವಾಸವಿರುವಂತಹ ವೀಳ್ಯದೆಲೆಗೆ ಅಷ್ಟು ಮಹತ್ವವಿದೆ. ತಾಯಿ ಲಕ್ಷ್ಮೀ ಮಾತೆಯ ಸಂಕೇತ ವೀಳ್ಯದೆಲೆ ಅಡಿಕೆನೂ ಅಷ್ಟೇ ಲಕ್ಷ್ಮಿ ಅಂತಲೇ ಕರೀತಾರೆ. ಅದು ಏನಾದರೂ ನಮಗೆ ಅಕಸ್ಮಾತಾಗಿ ಸಿಕ್ಕರೆ ಅಂದರೆ ಏನು ಫಲ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ತಾಯಿ ಲಕ್ಷ್ಮೀ ಮಾತೆನೇ ನೆಲೆಸಿರುವಂತಹ ವೀಳ್ಯದೆಲೆ ಅಡಿಕೆ ಅನ್ನುವಂಥದ್ದು ನಮಗೇನಾದರೂ ಎಲ್ಲಿಗಾದರೂ ಹೋಗುವಾಗ ಅಥವಾ ನಾವೆಲ್ಲಾದರೂ ಹೋದಾಗ ನಮಗೆ ಅಕಸ್ಮಾತಾಗಿ ಯಾರಾದರೂ ಬಿಟ್ಟೋಗಿರ್ತಾರೆ ನೋಡಿ, ಅದು ಸಿಗಬೇಕು ನಮಗೆ. ಯಾರಾದರೂ ಬಿಟ್ಟೋಗಿದ್ದು ಸಿಕ್ಕಾಗ ಅದಕ್ಕೆ ಏನು ಫಲ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಹೌದು, ವೀಳ್ಯದೆಲೆಯಲ್ಲಿ ನಾನು ಹೇಳಿದ ಹಾಗೆಯೇ ಒಂದು ಯಾವುದೇ ಒಂದು ಶುಭ ಕಾರ್ಯಗಳಾಗಿರ್ಬೋದು, ಒಂದು ಪೂಜೆಗಳು ಪುನಸ್ಕಾರಗಳು, ಮನೆಯಲ್ಲಿ ಏನೇ ಒಂದು ಪೂಜೆಗಳನ್ನು ಮಾಡಬೇಕು, ಹಬ್ಬಗಳನ್ನು ಆಚರಿಸ್ಬೇಕು ಅಂದರೆ ನಾವು ವೀಳ್ಯದೆಲೆ ಇಲ್ಲದೆ ಮಾಡೋದೇ ಇಲ್ಲ. ಕಳಶ ಪ್ರತಿಷ್ಠಾಪನೆಗಾಗಿರ್ಬೋದು, ಕಂಕಣವನ್ನು ಕಟ್ಟೋದಕ್ಕಾಗಿರ್ಬೋದು, ಅಥವಾ ಊಟ ಆದಮೇಲೆ ವೀಳ್ಯದೆಲೆ ಅಡಿಕೆಯನ್ನು ಹಾಕ್ಕೊಳ್ಳೋದಕ್ಕಾಗಿರ್ಬೋದು, ಅಷ್ಟೇ ಒಂದು ಆರೋಗ್ಯಕರವಾಗಿರುವಂತಹ ಒಂದು ಗುಣ ಇದೆ ವೀಳ್ಯದೆಲೆಯಲ್ಲಿ ಅಡಿಕೆಗೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮಗೆ ಒಂದು ಆಯುರ್ವೇದ ರೂಪದಲ್ಲೂ ಅಷ್ಟೇ ತುಂಬ ಒಂದು ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ಬೋದು ವೀಳ್ಯದೆಲೆ. ಹಾಗಾಗಿಬಿಟ್ಟು ಇದನ್ನು ಒಂದು ಇಲ್ಲದೆ ನಾವು ಯಾವ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದಿಲ್ಲ. ಅಷ್ಟು ಮಹತ್ವ ಇರುವಂತಹ ಈ ಒಂದು ಲಕ್ಷ್ಮೀ ಸಂಕೇತ ಆಗಿರುವಂತಹ ವೀಳ್ಯದೆಲೆ ಅಡಿಕೆ, ಅದ್ರ ಜೊತೆಗೆ ಸುಣ್ಣ ಆಗಿರ್ಬೋದು. ಅಂದರೆ ಈ ರೀತಿಯಲ್ಲಿ ಒಂದು ಗಂಟಲ್ಲಿ ವಯಸ್ಸಾಗಿರುವಂಥವ್ರು ಜಾಸ್ತಿ ಅಡಿಕೆ ಎಲೆ ಸುಣ್ಣವನ್ನು ಅವ್ರು ಯಾವಾಗಲೂ ಅವ್ರ ಜೊತೆಯಲ್ಲಿ ಇಟ್ಕೊಂಡಿರ್ತಾರೆ. ಅದು ಏನಾದ್ರು ಮಿಸ್ಸಾಗಿ ಅವ್ರು ಬಿಟ್ಟು ಹೋದಾಗ ಅದು ನಮಗೆ ಸಿಕ್ಕರೆ ಏನು ಫಲ ಅಂದರೆ ಖಂಡಿತವಾಗಿಯೂ ಸ್ನೇಹಿತರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಈ ಒಂದು ವೀಳ್ಯದೆಲೆ ಅಡಿಕೆ ಸಿಕ್ಕರೆ ತುಂಬ ಒಳ್ಳೆಯ ಫಲ ಅಂತ ಹೇಳ್ಬೋದು. ಅದು ಏನಕ್ಕೆ ಸಿಗುತ್ತೆ ಅಂದರೆ ನಮಗೇನಾದ್ರೂ ಮುಂದೆ ಒಂದು ಒಳ್ಳೆಯ ಒಂದು ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳು ನಡೆಯುವಂತಹ ಒಂದು ಸೂಚನೆಯಾಗಿ ಸಿಗುತ್ತೆ ಅಂತ ಹೇಳ್ಬೋದು. ನಮಗೆ ಏನೇ ಒಂದಾಗಿರ್ಬೋದು, ಸುಮ್ಮನೆ ಏನು ಹೇಳ್ತಾರೆ, ಒಂದು ಏನೇ ಒಂದು ಸಿಗಬೇಕಂದ್ರೂ ಅಷ್ಟೇ, ಏನೇ ಒಂದು ನಡಿಬೇಕಂದ್ರೂ ಸುಮ್ಮನೆ ಸುಮ್ಮನೆ ನಡೆಯೋದಿಲ್ಲ ಅಂತ ಹೇಳ್ತಾರೆ ನೋಡಿ. ಹಾಗಾಗಿ ಈ ಒಂದು ವೀಳ್ಯದೆಲೆ ಅಡಿಕೆ ಸಿಕ್ಕರೆ ತುಂಬ ಅಂದರೆ ತುಂಬಾ ಒಳ್ಳೆಯ ಫಲ ಅಂತ ಹೇಳ್ತಾರೆ. ತಾಯಿ ಲಕ್ಷ್ಮೀ ಮಾತೆಯ ಸಂಕೇತ ಆಗಿರುವಂತಹ ಅಡಿಕೆ ಎಲೆ ಸಿಕ್ಕರೆ ತುಂಬ ಒಳ್ಳೆಯದು. ಇದನ್ನು ಏನು ಮಾಡಬೇಕು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ವೀಳ್ಯದೆಲೆ ಅಡಿಕೆ ಸಿಕ್ಕರೆ ಖಂಡಿತವಾಗಿಯೂ ಅಷ್ಟೇ, ಏನಂದರೆ ಸಿಕ್ತಪ್ಪ ಅಂದರೆ ಏನಂದರೆ ಸಿಕ್ತಪ್ಪ ಅದನ್ನ ಏನು ಎಲೆ ಅಡಿಕೆ ರೂಪದಲ್ಲಿ ಹಾಕ್ಕೊಳ್ಳೋದಕ್ಕಾಗಿರ್ಬೋದು, ಅಥವಾ ನಾವೇ ಹಾಕ್ಕೊಳ್ಳೋದಾಗಿರ್ಬೋದು, ಅಥವಾ ನಾವು ನಮಗೆ ಒಂದು ಎಲೆ ಅಡಿಕೆ ಹಾಕ್ಕೊಳ್ಳುವಂತಹ ಅಭ್ಯಾಸ ಇಲ್ಲ ಅಂದರೆ ಬೇರೆಯವ್ರಿಗೆ ಕೊಟ್ಬಿಡೋದು, ಆ ರೀತಿಯಲ್ಲೂ ಮಾಡೋದಕ್ಕೆ ಹೋಗಬೇಡಿ. ಬೇರೆಯವ್ರಿಗೆ ಕೊಡೋದಕ್ಕಾಗಿರ್ಬೋದು ಅಥವಾ ನಾವೇ ಹಾಕ್ಕೊಳ್ಳೋದಕ್ಕಾಗಿರ್ಬೋದು, ಉಪಯೋಗಿಸೋದಕ್ಕೆ ಹೋಗಬೇಡಿ. ಅದನ್ನು ತೊಗೊಂಡು ಬಂದು ಮನೆಯಲ್ಲಿ ನಾವು ನಮ್ಮ ಒಂದು ದೇವರ ಮನೆಯಲ್ಲಿ ಈ ಒಂದು ಅಡಿಕೆ ಎಲೆಯ ಸುಣ್ಣವನ್ನು ಉಪಯೋಗಿಸಿದೆ ಅಂದರೆ ನಾವು ಅಂದರೆ ತಿನ್ನೋದಕ್ಕೆಲ್ಲ ಹೋಗಬಾರ್ದು. ಅಥವಾ ಏನಾದರೂ ಹೊರಗಡೆ ಸಿಕ್ತಪ್ಪ ಮತ್ತೆ ಒಳ್ಳೆಯದಾಗುತ್ತೋ ಇಲ್ವೋ ಅನ್ನೋ ಭಯ ಅಥವಾ ಏನಾಗುತ್ತೋ ಏನೋ ಅಂತ ಅಂದ್ಬಿಟ್ಟು ಯಾವುದಾದ್ರೂ ಗಿಡದ ಒಂದು ಬುಡಕ್ಕೆ ಹಾಕೋದು ಅಥವಾ ನೀರಲ್ಲಿ ಹಾಕೋದು, ಈ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಈ ರೀತಿ ಸಿಕ್ತು ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ಹಾಗಾಗಿಬಿಟ್ಟು ನಮ್ಮ ಒಂದು ದೇವರ ಮನೆಯಲ್ಲಿ ಸಾಧ್ಯ ಆದರೆ ಹಿಂದೆಲ್ಲ ಅಷ್ಟೇ ಊಟದ ಗಂಟು, ಬುತ್ತಿ ಗಂಟು, ಊಟದ್ದೇನಾದರೂ ತಿನ್ನುವಂಥ ವಸ್ತು ಸಿಕ್ಕರೆ ಹಿಂದೆಲ್ಲ ಅಷ್ಟೇ ದೇವ್ರ ಮನೆಯಲ್ಲಿ ಒಂದು ಏನು ಹೇಳ್ತೀವಿ, ಒಂದು ಗೋಡೆಯನ್ನು ಕೊರೆಸ್ಬಿಟ್ಟು ಅಥವಾ ನೆಲವನ್ನು ಇಷ್ಟಾಗಲ ಕೊರೆಸ್ಬಿಟ್ಟು ಅದರೊಳಗಡೆ ಇಟ್ಬಿಟ್ಟು ಅದಕ್ಕೆ ಹಾಗೇನೆ ಸಿಮೆಂಟ್ ಎಲ್ಲ ಪ್ಯಾಕ್ ಮಾಡಿ ಅದನ್ನು ಪೂಜೆ ಮಾಡ್ತಾ ಇದ್ರಂತೆ. ತುಂಬ ಒಳ್ಳೆಯದಾಗುತ್ತೆ ಅಂತಂದು ಹೇಳ್ಬಿಟ್ಟು ಯಾವಾಗಲೂ ಪೂಜೆಯನ್ನು ಮಾಡ್ತಾ ಇದ್ರಂತೆ. ಯಾರಿಗಾದರೂ ಸಿಕ್ಕರೆ ಮಾಡ್ತಾರೆ, ಈಗಲೂ ಸಹ ರೂಢಿಯಲ್ಲಿದೆ ಅಂತಲೇ ಹೇಳ್ಬೋದು. ಈ ರೀತಿಯಲ್ಲಿ ವೀಳ್ಯದೆಲೆ ಅಡಿಕೆ ಸಿಕ್ಕಿದ್ದನ್ನು ಅಷ್ಟೇ ಸಾಧ್ಯ ಆದರೆ ದೇವ್ರ ಮನೆಯಲ್ಲಿ ಆ ರೀತಿಯಲ್ಲಿ ಒಂದು ಗೋಡೆ ಆಗಿರ್ಬೋದು ಅಥವಾ ತುಳಿಯದೇ ಇರೋವಂಥ ನೆಲದಲ್ಲಾಗಿರ್ಬೋದು, ಅದನ್ನ ಒಂದು ರೀತಿಯಲ್ಲಿ ಇಷ್ಟಾಗಲ ಒಂದು ಸ್ವಲ್ಪ ಜಾಗವನ್ನು ಕೊರೆಸಿ ತೆಗೆಸ್ಬಿಟ್ಟು ಅದ್ರ ಒಳಗಡೆ ಇಟ್ಟು ಅದನ್ನು ಪೂಜೆಯನ್ನು ಮಾಡಿ ಆ ರೀತಿಯನ್ನಾದ್ರೂ ಮಾಡ್ಬೋದು. ಇಲ್ಲ ಆ ರೀತಿಯೆಲ್ಲ ಕೊರೆಸೋದಕ್ಕಾಗೋದಿಲ್ಲ ನಮಗೆ ಅನ್ನುವುದಾದರೆ ಒಂದು ಪಿಂಗಾಣಿಯ ಜಾರು ಸಿಗುತ್ತೆ ನೋಡಿ, ಅದ್ರ ಒಳಗಡೆ ಆಗಿರ್ಬೋದು ಅಥವಾ ಒಂದು ಸ್ಟೀಲಿನ ಒಂದು ಬಾಕ್ಸ್ ಒಳಗಡೆ ಆಗಿರ್ಬೋದು. ಈ ಒಂದು ಗಂಟನ್ನು ಏನೇ ಈ ಸಿಕ್ಕಿರುತ್ತೆ ನೋಡಿ, ಇದನ್ನು ಅಂದರೆ ಯಾವ ರೀತಿ ಯಾವ ರೂಪದಲ್ಲಾದರೂ ಸಿಕ್ಕಿರ್ಬೋದು, ಈ ರೀತಿ ಕವರಲ್ಲಾದರೂ ಸಿಕ್ಕಿರ್ಬೋದು ಅಥವಾ ಹಾಗೇನೂ ಸಿಕ್ಕಿರ್ಬೋದು. ಅದನ್ನು ಒಂದು ಬಿಳಿಯ ಬಟ್ಟೆಯಲ್ಲಿ ಅಥವಾ ಹಳದಿ ಬಟ್ಟೆಯಲ್ಲಿ ಕಟ್ಟಿ, ಗಂಟನ್ನು ಕಟ್ಟಿ ಅದನ್ನು ಒಂದು ಬಾಕ್ಸ್ ಒಳಗಡೆ ಇಟ್ಬಿಟ್ಟು ಪ್ರತಿನಿತ್ಯನೂ ಸಹ ಪೂಜೆಯನ್ನು ಮಾಡುತ್ತಾ ಬನ್ನಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿ ಸಿಗುವಂಥದ್ದು ಏನೇ ಒಂದು ಆದ್ರೂ ಸಹ ಸುಮ್ಮನೆ ಸುಮ್ಮನೆ ಆಗೋದಿಲ್ಲ ಅಂತಂತ ಹೇಳ್ತಾರೆ. ಹಾಗಾಗಿ ಈ ರೀತಿ ಸಿಗೋದಕ್ಕೆ ತುಂಬಾ ಏನೋ ಒಂದು ಒಳ್ಳೆಯ ಕಾರಣ ಇರ್ಬೋದು. ಹಾಗಾಗ್ಬಿಟ್ಟು ಆಮೇಲೆ ಎಲ್ಲರಿಗೂ ಸಹ ಸಿಗೋದಿಲ್ಲ ಅಂತ ಹೇಳ್ತಾರೆ. ಈಗ ನಮಗೆ ಸಿಗ್ಲಪ್ಪ ಸಿಗ್ಲಪ್ಪ ಅಂದರೆ ಸಿಗೋದಿಲ್ಲ. ಅದು ಅಚಾನಕ್ಕಾಗಿ ಅಕಸ್ಮಾತಾಗಿ ಸಿಕ್ತು ಅಂದರೆ ಏನೋ ಒಂದು ಒಳ್ಳೆಯ ಕಾರಣದಿಂದ ಸಿಕ್ಕಿರುತ್ತೆ. ಹಾಗಾಗಿಬಿಟ್ಟು ಅದನ್ನು ಒಂದು ದೇವಿ ದೈವ ಸ್ವರೂಪ ಅಂತಂದು ಹೇಳ್ಬಿಟ್ಟು ಅದನ್ನು ಅದೇ ಒಂದು ಒಂದು ಪವಿತ್ರವಾದಂತಹ ಅದಕ್ಕೆ ಒಂದು ಸ್ಥಾನದಲ್ಲಿ ಅದನ್ನು ಇಟ್ಬಿಟ್ಟು ಪ್ರತಿನಿತ್ಯನೂ ಸಹ ಪೂಜೆಯನ್ನು ಮಾಡುತ್ತಾ ಬನ್ನಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಅದು ಎಷ್ಟೇ ವರ್ಷ ಆದರೂ ಪರವಾಗಿಲ್ಲ, ಅದನ್ನು ತೆಗೆಯೋದಕ್ಕೆ ಹೋಗಬೇಡಿ. ಆಮೇಲೆ ನಿಮ್ಮ ಮನೆಯಲ್ಲೂ ಮಕ್ಕಳಿಗಾಗಿರ್ಬೋದು ಅವ್ರಿಗೆ ಹೇಳಿ ಆ ಒಂದು ಬಾಕ್ಸನ್ನು ತೆಗೆಯೋದಕ್ಕಾಗಿರ್ಬೋದು, ಓಪನ್ ಮಾಡೋದಕ್ಕಾಗಿರ್ಬೋದು, ಆ ರೀತಿ ಎಲ್ಲ ಮಾಡಬೇಡಿ. ಅದನ್ನು ಒಂದು ಸಾಧ್ಯ ಆದರೆ ಈಶಾನ್ಯ ಮೂಲೆಯಲ್ಲಿಟ್ಟರೆ ತುಂಬಾ ಒಳ್ಳೆಯದು, ದೇವ್ರ ಮನೆಯಲ್ಲಿ ಜಾಗ ಇತ್ತು ಅಂದರೆ. ಇಲ್ಲ ಅಂದರೆ ಲಕ್ಷ್ಮಿ ಬರುವಂಥ ಲಕ್ಷ್ಮಿಯ ದಿಕ್ಕು ಅಂತಲೇ ಕರೀತಾರೆ. ಅದೇ ಏನು ಹೇಳ್ತೀವಿ, ನಮ್ಮ ಒಂದು ದಕ್ಷಿಣ ಆಗ್ನೇಯ ದಿಕ್ಕು ಲಕ್ಷ್ಮಿಯ ದಿಕ್ಕು ಅಂತ ಹೇಳ್ತಾರೆ. ಆ ದಿಕ್ಕಿನಲ್ಲಿಟ್ಟರು ತುಂಬಾ ಒಳ್ಳೆಯದು. ಆ ಒಂದು ಬಾಕ್ಸನ್ನು ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಪ್ರತಿನಿತ್ಯನೂ ನೀವು ದೇವರ ಪೂಜೆಯನ್ನು ಮಾಡುವಾಗ ಬೆಳಿಗ್ಗೆ ಸಂಜೆ, ಬೆಳಿಗ್ಗೆ ಪೂಜೆ ಮಾಡುವಾಗ ಹೂವು, ವಿಭೂತಿ, ಅರಿಶಿನ, ಕುಂಕುಮ ಅದೆಲ್ಲ ಹಚ್ಬಿಟ್ಟು ಊದಿನ ಕಡ್ಡಿಯನ್ನು ಬೆಳಗಿ, ಸಂಜೆ ಟೈಮಲ್ಲೂ ಸಹ ಊದಿನ ಕಡ್ಡಿಯನ್ನು ಬೆಳಗಿ ಎಲ್ಲ ರೀತಿಯಿಂದಲೂ ಸಹ ಒಳಿತೇ ಆಗುತ್ತದೆ ಅಂತ ಹೇಳ್ಬೋದು. ಈ ರೀತಿಯಲ್ಲಿ ಸಿಗುತ್ತೆ ಅಂದರೆ ಎಲ್ಲರಿಗೂ ಸಿಗೋದಿಲ್ಲ. ನನಗೆ ಸಿಗಲಿ ನನಗೆ ಸಿಗಲಿ ಅಂದರೆ ಖಂಡಿತ ಸಿಗೋದಿಲ್ಲ. ಅದು ಯಾರಿಗಾದರೂ ಒಬ್ಬರಿಗೆ ನಮಗೆ ಅದೃಷ್ಟ ಇರೋವಂಥವ್ರಿಗೆ ಸಿಗುತ್ತೆ. ಹಾಗಾಗಿಬಿಟ್ಟು ಅದನ್ನು ಒಂದು ಏನು ಹೇಳ್ತೀವಿ, ದೇವರ ಸ್ವರೂಪದಲ್ಲಿ ಅದನ್ನು ಇಟ್ಟುಬಿಟ್ಟು ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ, ಸೊ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ thank you for watching friends.